Friends, welcome welcome to Manfishfarm. So ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಈಗ ಕೆಲವರು ಕೆಲವರಲ್ಲಿ ಇರುವಂಥ ಒಂದು ಸಮಸ್ಯೆ ಏನಂದರೆ, ಫಿಶ್ ಸಾಕುವಾಗ ಈಗ ಮನೆಯಲ್ಲಿ ಫಿಶ್ ಸಾಕ್ತಾರೆ, ಈಗ ಹೆಚ್ಚಿನವರು ಹಾಲಲ್ಲಿ ಫಿಶನ್ನು ಇಡ್ತಾರಲ್ವಾ. ಸೊ ಅವರು ಹಾಲಲ್ಲಿ ಇಟ್ಟಾಗ ಏನು ಗೊತ್ತುಂಟ, ಒಂದು ಆಚೆ ಈಚೆ ಹೋಗುವಾಗ ಒಂದು ವಾಸನೆ ಸ್ಮೆಲ್ ಬರ್ತದೆ ಅಂತ. ಹೆಚ್ಚಿನವರ ಕಂಪ್ಲೇಂಟ್ ಏನಂದರೆ, ಸ್ಮೆಲ್ ಬರ್ತಾ ಉಂಟು, ನಮ್ಮ ಫಿಶ್ ಟ್ಯಾಂಕ್ ಇಡ್ತೇವೆ ನಾವು, ಆದರೆ ಅದು ಸ್ಮೆಲ್ ಬರ್ತಾ ಉಂಟಂತ. ಸೊ ಸ್ಮೆಲ್ ಯಾಕೆ ಬರೋದು ಅಂತ ಹೇಳಿದರೆ, ಈಗ ನೋಡಿ ಈ ಥರದೊಂದು ಸಣ್ಣ ಸಣ್ಣ, ಈಗ ನೀವು ನೋಡ್ತಿರ್ಬೋದು ಈ ಥರದ ಸಣ್ಣ ಸಣ್ಣ ಫಿಶ್ ಉಂಟಲ್ಲ, ಈ ಇದು ಅಂತಲ್ಲ, ಗಪ್ಪಿ ಅಂತಲ್ಲ, ಈ ಅಕ್ವೇರಿಯಮಲ್ಲಿ ಬಹಳಷ್ಟು ಒಂದು ಸಣ್ಣ ಸಣ್ಣ ಫಿಶ್ ಬರ್ತದೆ. ಸೊ ಅದೆಲ್ಲ ಏನು ಗೊತ್ತುಂಟಾ, ಒಂದು ವೇಳೆ ಇನ್ ಕೇಸ್ ನಮ್ಮ ಫಿಶ್ ಡೆತ್ ಆದರೆ, ಈಗ ನೀವು ಗ್ರಾವೆಲ್ಸ್ ಎಲ್ಲ ಹಾಕಿರ್ತಾರಲ್ಲ, ಕಲ್ಲು ಕಲ್ಲು ಎಲ್ಲ ಹಾಕಿರ್ತೀರಿ, ಚಂದ ಚಂದ ಕಾಣಲಿಕ್ಕೆ ಅಂತ ಹೇಳಿ ಕಲ್ಲು ಎಲ್ಲ ಹಾಕಿರ್ತಾರಲ್ವ. ಸೊ ಅದರ ಎಡೆಗೆ ಹೋಗಿ ಫಿಶ್ ಇನ್ ಕೇಸ್ ಸತ್ತು ಹೋದರೆ ಅದು ನೀವು ನೋಡಿ ತೆಗಿ ತೆಗಿಯದೇ ಇದ್ದರೆ, ಸೊ ಆವಾಗ ಫಿಶ್ ಅದು ಕ್ರಮೇಣವಾಗಿ ನೀರು ಸ್ಮೆಲ್ ಆಗಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ಒಂದನೇ ಕಾರಣ. ಎರಡನೇ ಕಾರಣ ಏನಂತ ಹೇಳಿದರೆ, ನೀವು ಹಾಕುವಂಥ ಫುಡ್ಡು ಫುಡ್ ಹಾಕ್ತಿರಲ್ವಾ. ಸೊ ಇನ್ ಕೇಸ್ ಒಂದು ವೇಳೆ ಒಂದು ಫುಡ್ ಒಂದು ಸರಿ ಒಂದು ವೇಳೆ ಜಾಸ್ತಿ ಆದರೆ, ಹ್ಞೂ ಫುಡ್ ಒಂದು ವೇಳೆ ಜಾಸ್ತಿ ಆಗಿತ್ತು, ಫಿಶ್ ತಿನ್ನದೇ ಹಾಗೆಯೇ ಫುಡ್ ಜಾಸ್ತಿಯಾಗಿ ಉಳಿದಿದೆ ಅಂತ ಹೇಳಿದರೆ, ಆ ಫುಡ್ ಎಲ್ಲ ಕೆಳಗೆ ಹೋಗಿ ಅಡಿಯಲ್ಲಿ, ಅಂದರೆ ನಮ್ಮನ ಅಕ್ವೇರಿಯಮ್ ಇದರ ಅಡಿಯಲ್ಲಿ ಹೋಗಿ ಕೂತ್ಕೊಳ್ತಲ್ವಾ. ಸೊ ಆವಾಗ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕ್ರಮೇಣವಾಗಿ ಅದರಲ್ಲಿ ಫಂಗಸ್ ಎಲ್ಲ ಫಾರ್ಮ್ ಆಗಿ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಶುರುವಾಗ್ತದೆ. ಸೊ ಅದು ಅದು ಒಂದು ಕಾರಣ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾವು ಈಗ ಸರಿಯಾಗಿ ನೀರು ಚೇಂಜ್ ಮಾಡದೇ ಇರುವಂಥದ್ದು. ಈಗ ನೀರಿಗೆ ಕೆಲವರು ನೀರು ಕ್ಲೀನ್ ಉಂಟು, ಯಾಕೆ ನಾವು ಚೇಂಜ್ ಮಾಡಬೇಕು ಅಂತ ಹೇಳಿ ನೀರನ್ನು ಹಾಗೇ ಬಿಡ್ತಾರೆ. ಅದಕ್ಕೂ ಕೂಡ ನಾನು ಒಂದು ವೀಡಿಯೋ ಮಾಡ್ತೇನೆ, ಯಾಕೆ ನಾವು ನೀರನ್ನು ಚೇಂಜ್ ಮಾಡಬೇಕಂತ, ಅದಕ್ಕೂ ಕೂಡ ಒಂದು ವೀಡಿಯೋ ಮಾಡ್ತೇನೆ, ಸರಿಯಾ? ಮತ್ತು ಮತ್ತು ಅದೇ ಒಂದು ಕಾರಣ ಅಂತ ಹೇಳಿದರೆ, ನೀರು ನೀರು ಚೇಂಜ್ ಮಾಡದೇ ಇರುವಂಥದ್ದು, ನೀರು ಚೇಂಜ್ ಮಾಡೋದಿಲ್ಲ. ಸೊ ಹಾಗಾಗಿ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಏನಂತ ಹೇಳಿದರೆ, ಅದರ ಒಂದು ಫಿಶ್ಶಿನ ವೇಸ್ಟ್ನಿಂದಾಗಿ ಅಥವಾ ಫಿಶ್ಶಿನ ಒಂದು ಏನು ಅದರ ಮೈಯಿಂದ ಬಿಡುಗಡೆ ಆಗುವಂಥ, ರಿಲೀಸ್ ಆಗುವಂಥ ಒಂದು ಒಂದು ಗ್ಯಾಸ್ ಉಂಟದು, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಂತ ಆ ಥರದೊಂದು ಇದು ಉಂಟು. ಸೊ ಅದರಿಂದ ನೀರು ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಅದೊಂದು ಕಾರಣ. ಮತ್ತೊಂದು ಏನಂತ ಹೇಳಿದರೆ, ಈಗ ನೀವು ಅಕ್ವಿ ಇದರಲ್ಲಿ ನೀರು ಕ್ಲೀನ್ ಮಾಡು ಅಂದರೆ ಇದು ನೀವು ಫಿಶ್ ಇಡುವಂಥ ಒಂದು ಟ್ಯಾಂಕಿಯನ್ನು ಕ್ಲೀನ್ ಮಾಡುವಾಗ ಸೊ ಆದಷ್ಟು ಅಡಿಯಿಂದ ತೆಗೀರಿ, ಅಡಿಯಿಂದ ಕ್ಲೀನ್ ಮಾಡಿ, ಸರಿಯಾ? ಸೊ ಅಡಿಯಿಂದ ಕ್ಲೀನ್ ಮಾಡದೇ ಇರುವಂಥದ್ದು ಒಂದು ಮುಖ್ಯವಾದ ಕಾರಣ, ಒಂದು ಸ್ಮೆಲ್ ಬರಲಿಕ್ಕೆ ಮುಖ್ಯವಾದ ಕಾರಣ ಅಂದರೆ ಅದುವೇ. ಓಕೆ, ಇದರಲ್ಲಿ ನೋಡಿ ಈ ಥರದ ಚಿಗುರು ಬರ್ತದೆ ನೋಡಿ ಈ ಪ್ಲ್ಯಾಂಟಲ್ಲಿ, ನೋಡಿ ಕಾಣ್ತಾ ಉಂಟಾ? ಇದೇ ಇದು ಚಿಗುರು, ಇದರ ಹೂವು ಅಂದರೆ ಇದೇ. ಸೊ ನೋಡಿ ಅಕ್ವೇರಿಯಂ ಅದೇ ಮುಖ್ಯವಾಗಿ ಉಂಟಲ್ಲ, ಒಂದು ಒಂದು ಎರಡು ಮೂರು ದಿವಸಕ್ಕಾದರೂ ಒಂದು ಕಂಪಲ್ಸರಿಯಾಗಿ ಎರಡು ಮೂರು ದಿವಸಕ್ಕಾದರೂ ಅಡಿಯಿಂದ ನೀರು ತೆಗಿ, ಅಡಿಯಿಂದ ಕ್ಲೀನ್ ಮಾಡಿ. ಈಗ ಕೆಲವರು ಏನಂತ ಇಲ್ಲಿ ನೋಡಿ ನಿಮಗೆ ಕಾಣ್ತಾ ಉಂಟು ನೋಡಿ, ಕೆಲವರು ತರ್ಟಿ ಪರ್ಸೆಂಟ್ ನೀರು ತೆಗಿತಾರೆ, ಅಂದರೆ ಮೇಲ್ಗಡೆಯಿಂದ ಈಗ ನೀರು ತೆಗಿತಾರೆ. ಅದು ಏನು ಯಾವುದಕ್ಕೂ ಪ್ರಯೋಜನ ಇಲ್ಲ. ಅದು ನೀವು ಆದಷ್ಟು ಅಡಿಯಿಂದ ನೀರು ತೆಗೀರಿ. ಅಡಿಯಿಂದ ನೀರು ತೆಗೆದಷ್ಟು ಬಹು ಒಳ್ಳೆಯದು. ಸ್ಮೆಲ್ ಬರಲಿಕ್ಕೆ ಮುಖ್ಯವಾದ ಕಾರಣ ಅಂದರೆ ಅದೇ, ಸರಿಯಾ? ಒಂದು ಫಿಶ್ ಡೆತ್ ಆಗುವಂಥದ್ದು, ಅದು ನೀವು ಇನ್ ಕೇಸ್ ನೋಡದೇ ಇರುವಂಥದ್ದು. ಫಿಶ್ ಇದು ದೊಡ್ಡ ಫಿಶ್ ಡೆತ್ ಆದರೆ ಗೊತ್ತಾಗ್ತದೆ ನಮಗೆ, ಹಾಗೆ ಆಚೆ ಈಚೆ ಹೋಗುವಾಗ ಆ ಫಿಶ್ ಡೆತ್ ಆಗಿದೆ ಅಂತ ಗೊತ್ತಾಗ್ತದೆ. ಸೊ ಒಂದು ವೇಳೆ ನೀವು ದೊಡ್ಡ ದೊಡ್ಡ ಗ್ರಾವೆಲ್ಸ್ ಎಲ್ಲ ಇದು ಚಂದಕ್ಕೆ ಅಂತ ಹಾಕಿರ್ತಲ್ವ, ಸೊ ದೊಡ್ಡ ದೊಡ್ಡ ಕಲ್ಲು, ಆ ಗ್ರಾವೆಲ್ಸ್, ಸೊ ಅದರ ಎಡೆಯಲ್ಲಿ ಹೋಗಿ ಸಣ್ಣ ಸಣ್ಣ ಫಿಶ್ ಎಲ್ಲ ಸತ್ತರೆ, ಒಂದು ವೇಳೆ ಇನ್ ಕೇಸ್ ಡೆತ್ ಆದರೆ ಸೊ ಅದು ಕಾಣೋದಿಲ್ಲ ಅಲ್ವಾ? ಸೊ ಆವಾಗ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಆವಾಗ ನಿಮಗೆ ಉದಾಸೀನ ಕೂಡ ಆಗ್ತದೆ, ಏನಪ್ಪ ಇದು ಸ್ಮೆಲ್ ಬರ್ತಾ ಉಂಟು ಅಂತ ಹೇಳಿ. ಸೊ ಹಾಗಾಗಿ ಒಂದು ಕಂಪಲ್ಸರಿಯಾಗಿ ಒಂದು, ಸರಿಯಾ? ಸೊ ಕಂಪಲ್ಸರಿಯಾಗಿ ಒಂದು ಅಡಿಯಿಂದ ಫಿಶ್ ಅಡಿಯಿಂದ ಫಿಶ್ ಫಿಶ್ ಟ್ಯಾಂಕಿನ ಅಡಿಯಿಂದ ನೀರು ತೆಗೆದ್ರೆ ಬಹಳ ಒಳ್ಳೆಯದು. ಯಾಕಂದರೆ ಅದರ ವೇಸ್ಟ್ ಎಲ್ಲ ಒಂದು ಹೊರಗೆ ಹೋದರೆ ಫಿಶ್ ಒಂದು ಫ್ರೆಶ್ ಆದಂಥ, ಒಂದು ಹೊಸದಾದಂಥ ಒಂದು ಏನು ಒಂದು ಬಹಳ ಒಂದು ಕಂಫರ್ಟೇಬಲ್ ಆಗಿ ಇರ್ತದೆ ಫಿಶ್. ಸೊ ಹಾಗಾಗಿ ಅಡಿಯಿಂದ ನೀರು ತೆಗೆಯೋದು ಬಹಳ ಮುಖ್ಯ ಫಿಶ್ ಟ್ಯಾಂಕಿನ, ಸರಿಯಾ? ಸೊ ಇದೊಂದು ಮುಖ್ಯವಾದ ಕಾರಣ. ಈ ಮು ಕಾರಣ ಉಂಟಲ್ಲ, ಒಂದು ಮುಖ್ಯವಾದ ಕಾರಣ ಇದು. ಈ ಒಂದು ಇನ್ ಕೇಸ್ ಫಿಶ್ ಡೆತ್ ಆಗೋದು, ಅದನ್ನು ನೀವು ನೋಡದೇ ಇರುವಂಥದ್ದು, ಅಥವಾ ಏನು ಅಡಿಯಿಂದ ನೀರು ತೆಗೆಯ ತೆಗೆಯದೇ ಇರುವಂಥದ್ದು, ಅದೆಲ್ಲ ಮುಖ್ಯವಾದ ಕಾರಣ. ಫಿಶ್ ಒಂದು ಸ್ಮೆಲ್ ಬರಲಿಕ್ಕೆ, ಫಿಶ್ ಟ್ಯಾಂಕ್ ಸ್ಮೆಲ್ ಬರಲಿಕ್ಕೆ ಮುಖ್ಯವಾದ ಕಾರಣ ಅಂದರೆ ಅದೇ. ಮತ್ತು ಕೂಡ ತುಂಬ ತುಂಬ ಕಾರಣ ಉಂಟು, ಅದೆಲ್ಲ ಹೇಳ್ತೇನೆ ಬರುವ ಮುಂಬರುವ ವಿಡಿಯೋದಲ್ಲಿ ಅದನ್ನು ಕೂಡ ಹೇಳ್ತೇನೆ. ಅಂದರೆ ಇದು ಒಂದು ಮುಖ್ಯವಾದ ಕಾರಣ, ಒಂದು ಅಡಿಯಿಂದ ನೀರು ತೆಗೆಯದೇ ಇರುವಂಥದ್ದು ನೀವು, ಮತ್ತು ಸರಿಯಾಗಿ ನೀರು ಚೇಂಜ್ ಮಾಡದೇ ಇರುವಂಥದ್ದು, ಮತ್ತು ನೀರು ಕ್ಲೀನ್ ಉಂಟ ಉಂಟಂತ ಹೇಳಿ ಬಿಡುವುದು, ಹಾಗೇನೆ ಬಿಡುವಂಥದ್ದು. ನೀರು ಯಾಕಪ್ಪ ನೀವು ಇಷ್ಟೊಂದು ಕ್ಲೀನಾಗಿದೆ, ಯಾಕೆ ನಾವು ಚೇಂಜ್ ಮಾಡಬೇಕು, ಸುಮ್ಮನೆ ಕೆಲಸ ಇಲ್ವ ನಮಗೆ ಅಂತ ಹೇಳಿ ಹಾಗೇನೆ ಬಿಡುವಂಥದ್ದು. ಸೊ ಅದೆಲ್ಲ ನೀವು ಮಾಡ್ತೀರ, ಅದೆಲ್ಲ ನೀವು ಮಾಡುವಂಥ ತಪ್ಪು ಅದು, ಸರಿಯಾ? ಒಂದು ಫಿಶ್ ನಮ್ಮ ಥರನೇ ಅದು. ನಮ್ಗೆ ಹೇಗೆ ಒಂದು ದಿವಸಗಳು ಒಂದು ಹೇಗೆ ಒಂದು ಸ್ನಾನ ಮಾಡಬೇಕಾ, ಅಥವಾ ಏನೋ ಒಂದು ಫ್ರೆಶ್ ಆಗಿದ್ದರೆ ನಾವು ಎಷ್ಟೊಂದು ಸಂತೋಷವಾಗಿರ್ತೇವ, ಸೊ ಹಾಗೇನೆ ಫಿಶ್ಶಿಗೆ ಒಂದು ಆಕ್ಸಿಜನ್ ಅಥವಾ ನೀರು ಚೇಂಜ್ ಮಾಡಿದಷ್ಟು ಫಿಶ್ ಒಂದು ಸಂತೋಷವಾಗಿರ್ತದೆ, ಯಾವಾಗಲೂ ಒಂದು ಹೆಲ್ದಿಯಾಗಿ ಹ್ಯಾಪಿಯಾಗಿ ಇರ್ತದೆ, ಸರಿಯಾ? ಸೊ ಫಿಶನ್ನು ಅದಕ್ಕೂ ಅದಕ್ಕೂ ಮುಂಚೆ ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿ, ಅಂದರೆ ನ್ಯಾಚುರಲ್ ಆಗಿ ಸಾಕಿ. ನಿಮ್ಮ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಹಾಕಿ ಸಾಕುವಂಥದ್ದು, ಚಂದಕ್ಕೆ ಚಂದಕ್ಕೆ ಫಿಶನ್ನು ಸಾಕುವಂಥದ್ದು, ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಆದಷ್ಟು ನ್ಯಾಚುರಲ್ ನೋಡಿ. ಈಗ ನಾನು ನೋಡಿ, ಇದೆಲ್ಲ ಆರ್ಟಿ ಇದು ಎಲ್ಲ ಪ್ಲ್ಯಾಂಟ್ ಉಂಟಲ್ಲ, ನಿಜವಾದ ಪ್ಲ್ಯಾಂಟ್. ಸೊ ನೀರಲ್ಲಿ ನೋಡಿ ಫಿಶ್ ಒಂದು ಎಷ್ಟೊಂದು ಹ್ಯಾಪಿಯಾಗಿರ್ತದೆ. ಈ ಥರದೊಂದು ಪ್ಲ್ಯಾಂಟ್ ಇದ್ದರೆ ಮಾತ್ರ ಫಿಶ್, ಈ ಥರದ್ದಂತಲ್ಲ, ಯಾವುದೇ ಒಂದು ಪ್ಲ್ಯಾಂಟ್ ಇದ್ದರೆ, ನ್ಯಾಚುರಲ್ ಪ್ಲ್ಯಾಂಟ್ ಇದ್ದರೆ ಮಾತ್ರ ಫಿಶ್ ಒಂದು ಹ್ಯಾಪಿಯಾಗಿ ಬದುಕಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಖಂಡಿತವಾಗಲೂ ಸಾಧ್ಯ ಇಲ್ಲ ಅಲ್ವಾ? ಸೊ ನ್ಯಾಚುರಲ್ ವೇಯಲ್ಲಿ ಫಿಶನ್ನು ಸಾಕಿ. ಈಗ ಹೆಚ್ಚಿನವರ ಫಿಶ್ ಸ್ವಲ್ಪ ದಿವಸ ಡೆತ್ ಡೆತ್ ಆಗ್ತದೆ, ಏನು ಕಾರಣ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇದೇ ಒಂದು ಕಾರಣ. ನೀವು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಕೊಟ್ಟರೆ ಉಂಟಲ್ವ, ಅದು ಎಷ್ಟು ಹೇಳಿದರೂ ಅಷ್ಟೇ, ಅದು ಅದು ಸರಿ ಬರಲ್ಲ. ಅದು ಸ್ವಲ್ಪ ದಿವಸದ ಮಟ್ಟಿಗೆ ಮಾತ್ರ ಅದು. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಎಲ್ಲ ಪ್ಲ್ಯಾಂಟ್ ಎಲ್ಲ ನಾನು ಹೇಳೋದಂದರೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಎಲ್ಲ ಅದನ್ನು ತೆಗೆದು ಬಿಸಾಡಿ, ಯಾವುದಕ್ಕೂ ಪ್ರಯೋಜನ ಇಲ್ಲ. ಅದು ಸ್ವಲ್ಪ ಚಂದಕ್ಕೆ ಮಾತ್ರ ಅದು.
ಸರಿಯಾ? ಈ ಪ್ಲ್ಯಾಂಟಿಂದ ಬಹಳ ಒಂದು ಬಹಳಷ್ಟು ನಿಮಗೆ ಒಂದು ಏನುಂಟು ಉಪಯೋಗ ಉಂಟು ನಿಮಗೆ. ಇದರಲ್ಲಿ ಏನು ಬಿಡುಗಡೆ ಆಗುವಂತಹ ಒಂದು ಆಕ್ಸಿಜನ್ ಆಗಲಿ ಎಲ್ಲ ಒಂದು ಫ್ರೆಶ್ ಫ್ರೆಶ್ ಆಗಿ ಒಳ್ಳೆ ಒಳ್ಳೆಯ ಫಿಶ್ ಒಂದು ಹೆಲ್ದಿಯಾಗಿ ಬದುಕಲಿಕ್ಕೆ ಇದುವೇ ಒಂದು ಮುಖ್ಯವಾದ ಕಾರಣ, ಸರಿಯಾ? ಸೊ ಏನಂದರೆ ಫಿಶ್ ನೀವು ನೋಡಿ, ಫಿಶ್ ಟ್ಯಾಂಕಿನ ಸ್ಮೆಲ್ ಬರಲಿಕ್ಕೆ ಮುಖ್ಯವಾದ ಕಾರಣ ಅಂದರೆ ಅದೇ. ಸೊ ದಯವಿಟ್ಟು ಯಾರು ಕೂಡ ಏನು ಈ ಥರ ಮೇಲ್ಗಡೆಯಿಂದ ನೀರು ತೆಗೆಯುವಂಥದ್ದು ಮಾಡಬೇಡಿ, ಅಡಿಯಿಂದ ಆದಷ್ಟು ಅಡಿಯಿಂದ ನೀರು ತೆಗೀರಿ. ಸೊ ಅಡಿಯಿಂದ ನೀರು ತೆಗೆಯೋದು ಮುಖ್ಯ, ಬಹಳ ಮುಖ್ಯ. ಮತ್ತೊಂದು ಏನಂದರೆ ಮುಖ್ಯವಾಗಿ ನೀವು ದೊಡ್ಡ ದೊಡ್ಡ ಸ್ಟೋನ್ ಹಾಕುವಂಥ ಬದಲು ಅದರ ಬದಲಿಗೆ ಸಣ್ಣ ಸಣ್ಣ ಗ್ರಾವೆಲ್ಸ್ ಎಲ್ಲ ಸಿಗ್ತದೆ, ಸಣ್ಣ ಸಣ್ಣ ಗ್ರಾವೆಲ್ಸ್, ಸಣ್ಣ ಸಣ್ಣ ಸ್ಟೋನ್ ಎಲ್ಲ ಸಿಗ್ತದೆ. ಸೊ ಅದನ್ನು ನೋಡಿ ಹಾಕಿ, ಸರಿ? ಆ ದೊಡ್ಡ ದೊಡ್ಡ ಸ್ಟೋನ್ ಹಾಕೋ ಬದಲು ಸಣ್ಣ ಸಣ್ಣ ಸ್ಟೋನ್ ಎಲ್ಲ ಸಿಗ್ತದೆ. ಸೊ ಅದನ್ನು ಹಾಕಿದರೆ ಫಿಶ್ ಬಹಳ ಒಂದು ಫಿಶ್ ಏನು ಡೆತ್ ಆಗುವಂಥದ್ದು ಒಂದು ನೀವು ನೋಡ್ತಾ ಇರ್ಬೋದು. ಡೆತ್ ಆದರೆ ಖಂಡಿತ ಅದನ್ನು ಬೇಗ ಬೇಗನೆ ರಿಮೂವ್ ಮಾಡ್ತಾ ಇರ್ಬೋದಲ್ವಾ? ಸೊ ಹಾಗೆ ದೊಡ್ಡ ದೊಡ್ಡ ಸ್ಟೋನ್ ಹಾಕಿದರೆ ಒಂದು ವೇಳೆ ಅದರ ಎಡೆಯಲ್ಲಿ ಹೋಗಿ ಸತ್ತೋದ್ರೆ ಫಿಶ್ ನಿಮಗೆ ಗೊತ್ತಾಗೋದಿಲ್ಲ. ಸೊ ಸಣ್ಣ ಸಣ್ಣ ಸ್ಟೋನ್ ಹಾಕೋದನ್ನು ಸ್ಟೋನ್ ಹಾಕೋದು ಬಹಳ ಮುಖ್ಯ. ಸಣ್ಣ ಸಣ್ಣ ಸ್ಟೋನ್ ಹಾಕಿ ಫಿಶನ್ನು ಸಾಕಿದರೆ ಬಹಳ ಒಳ್ಳೆಯದು. ಸೊ ಫ್ರೆಂಡ್ಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದರೆ ಅಥವಾ ಏನಾದರೂ ಒಂದು ಸಮಸ್ಯೆ ಡೌಟ್ ಇದ್ದರೆ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಮುಂದಿನ ಒಂದು ಇಂಥದ್ದೇ ಒಂದು ಸೂಪರಾದಂತಹ ಫಿಶ್ಶಿನ ಆದಷ್ಟು ಒಂದು ಮಾಹಿತಿಯೊಂದಿಗೆ ನಾನು ನಿಮ್ಮೊಟ್ಟಿಗೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.